ಲೈಮನ್ ರವಿ ಮಾಮ ನುಗ್ಗಿಕಾಯಿ ಬೆಳೆದಾನತ್ತ.
ಅಲ್ಲ ಅಣ್ಣ, ಲೈಮನ್ ರವಿ ಮಾಮ ವಂಕಿ ಹಾಕುದ್ಬಿಟ್ಟು ಗಿಡ ಯಾಕೆ ಬೆಳಸಾತಾನತ್ತ?
ನೋಡ್ರಿ, ಯಾರು ನುಗ್ಗಿಕಾಯಿ ಗಿಡ ನೋಡಿಲ್ಲ, ಆ ಗಿಡ ನೋಡ್ರಿ.
ಏಯ್ ಇಲ್ಲೇ ಮಾಮ, ಅಲ್ಲಿ ರವಿ ಮಾಮ ಅದ ನೋಡ.
ಏಯ್, ಆ ಮಾಮನ ಕಡೆ ಹೋಗಿ ತೋರಿಸ್ತಾನ ನುಗ್ಗಿಕಾಯಿ.
ಸಾಹೇಬ್ರ, ನೀವು ಎಲ್ಲರ ವಂಕಿ ತಿರುದ್ಬಿಟ್ಟು ಗಿಡ ಯಾಕೆ ಬೆಳಸಾತ್ತೀರ ಅಂತ. ಲಕ್ಷ್ಮಿ, ನೀ ನುಗ್ಗಿಕಾಯಿ ಗಿಡ ನೋಡಿಲ್ಲ?
ಆ ಆ ನೋಡಿಲ್ಲ.
ಮಾಮಾರ ಮನಿಗೆ ಹೋಗ್. ಎತ್ತಲ್ಲ.
ನಿಮ್ ಕಡೆ ನುಗ್ಗಿಕಾಯಿ ಗಿಡ, ಸೌಂತಿಕಾಯಿ ಗಿಡ ಎಲ್ಲ ಐತಿ.
ಏಯ್, ಓನ್ಲಿ ನುಗ್ಗಿಕಾಯಿ.
ಏ ಇಲ್ಲ, ಸೌಂತಿಕಾಯಿ ನಾ ನೋಡಿದಂಗ ಹೂವು ಸ್ಟೇಟ್ ಇರ್ತಾವು.
ಈಕೆ ನಾಳೆ
ಏಯ್ ಲಕ್ಷ್ಮಿ,
ನುಗ್ಗಿಕಾಯಿ ಇಡಾಗಾದ್ರ ಅದು ಜ್ಯೋತಿ ಬಿದ್ದಿರ್ತಾವು.
ಅಲ್ಲ, ಈಕೆ ನಾಳೆನ ಅಕ್ಕಳಿ ಕೊಟ್ಟು
ಲಕ್ಷ್ಮಿ, ಅಣ್ಣನು ನುಗ್ಗಿಕಾಯಿ ವಂಕದಾವ ಸಿದ ಅದಾವ ಕೇಳ.
ಅಂಜಬೇಡ ಮಾವ, ನಾ ಮೇ ಹೂನ, ಯಾರಿಗೆ ಅಂಜುವುದಿಲ್ಲ.
ಅಂಜೋದಿಲ್ಲ.
ಅಂಜ
ಕೇಳ, ರವಿ ಮಾಮ ಏನ್ ಕೆಲಸ ಮಾಡ್ತಾರೆ ಕೇಳ.
ರವಿ ಮಾಮ, ನೀನ್ ಏನ್ ಕೆಲಸ ಮಾಡ್ತಿ?
ನುಗ್ಗಿ
ಇರ್ತೈತಿ ಜ್ಯೋತಿ ಜ್ಯೋತಿ ಬಿದ್ದಿರ್.
ಏಯ್ ತಡಿ, ಅದಕ್ಕೇನತ್ತಾರ?
ಇದು ಬದ್ನಿಕಾಯಿ ಗಿಡ ಅನ್ಕೋ.
ಅದಕ್ ಬದ್ನಿಕಾಯಿ ಅತ್ತಾರನ?
ಗೂಟ ತರದ
ಏ! ಅದು ಅದು ಬದ್ನಿಕಾಯಿ ಗಿಡ ಅನ್ಕೊಂಡು ಅದಕ್ಕೆ ಹಿಂಗ ಜ್ಯೋತಿ ಬಿದ್ದಿರ್ತಾವ.
ಏ ಅವೇ ಅವೇ ಏಯ್ ಲಕ್ಷ್ಮಿ, ಇದು ಇದು ಇದಕ್ಕೆ ಯಾವ ಆಟ ಅತ್ತಾರ?
ಹಾ, ಇದಕ್ ಪೈಪ್ ಅಂತಾರ.
ಸಾರ್ಥಕ ಆತ ಬಿಡು ನೋಡು.
ಆ- ಆ ಅಣ್ಣ, ಇದು ಏನಿದು ಗು- ಇದು ಬ- ಏ ಇಲ್ಲ, ಇದು ಬಡಗಿ ಅದ ಇದು.
ಗೂ ಬಡಿ ಇಲ್ಲಿ ಅದಕ್ಕ ನಟ್ ನಡು ಗ್ರೌಂಡ್ಯಾಗ ಹಾಕಿರಲ್ಲ
ಏ ಇದು ಕೋಕೋ ಗ್ರೌಂಡ್ ಅನ್ನದು. ಆ
ಅಂದ್ರಕ ಕನ್ಫ್ಯೂಸ್ ಆಗ ಒಂದ್ ಒಂದಾಯ್ತಲ್ಲ, ಇನ್ನೊಂದ್ ಎಲ್ಲಿ ಐತೆ ಅಂತ ಕೇಳತ್ತಾರ.
ಇನ್ನೊಂದ್ ಎಲ್ಲಿ? ಅಲ್ಲಿ ಐತಿ, ಅಲ್ಲಿ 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 ನಮ್ಮ ಹೆಣ್ಮಕ್ಳು ಕುಂತ್
ಎಲ್ಲಿ ಅವಿ ಇಟ್ಟಿಡ್ದ್ರ ಯಾಕೆ ಹಾಕಿರ್ತಾರ ಅವನ್ನ?
ಲಕ್ಷ.
ಅದು ಹಿಂಗ ರೌಂಡ್ ಹಿಂಗ ಹಿಡ್ಕೊಂಡು ಓಡ್ರ ಓಡ್ತಾರ ಅವ್ರು.
ಇದನ್ನ ಹಿಡ್ಕೊಂಡು ಓಡುದ?
ಅಲ್ಲ, ಇದು ಇದು ಮುಟ್ಟಿ ಅಲ್ಲೇ ಹೋಗ್ಬೇಕು.
ಹೋಲಿ, ಖೋಖೋ ಟೀಮ್ನ್ಯಾಗ ಎಷ್ಟ್ ಮಂದಿ ಇರ್ತಾರ?
ಆ ಹನ್ನೊಂದು ಹನ್ನೊಂದು.
ಕಬಡ್ಡಿ ಕಬಡ್ಡಿಯಾಗ ತರ್ರಿ ಅಣ್ಣ, ಸುಮ್ಮನೆ ಯಾಕೆ ಹೇಳ್ತಾರೆ ಶಾನೆ. ಏ ಫುಲ್ ನಮ್ಮ ಹುಡುಗರ್ಗೆ ಹೇಳ್ತಾಳಕಿ ಜೀರೋ ಅಂತ ನಾವು.
ಏ ನಾವೇನ್ ಆಡಿಲ್ಲೇನು ಕಬಡ್ಡಿ ಆಡಿನ?
ಏಯ್ ನಾವು ಸಾಲ್ಯಾಗ ಫುಲ್ ಜೀರೋ ಅಂತ ಹೇಳ್ತಾಳಕಿ, ಬರೀ ಇಪ್ಪತ್ತೈದು ಮಾರ್ಕಸ್ ತೊಗೊಂಡಿ ಹೋಗ್ತಾಳ. ಅವ್ ಟಾಪರ್ ಹೇಳ.
ನೋಡು, ಖೋಖೋದಾಗ ಒಂಬತ್ ಮಂದಿ ಇರ್ತಾರ, ಕಬಡ್ಯಾಗ ಏಳ್ ಜನ ಇರ್ತಾರ.
ಕಬಡ್ಡಿಯಾಗ
ಕರೆಕ್ಟ್ ಅಲ್ರಿ ನಾ ಹೇಳಿದ? ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ನಿಂದ ಹರ್ಕೋತೀನಿ ನಿಂದ ಚಡ್ಡಿನ.
ಏಯ್
ಇದು ಇಷ್ಟ ಆಗ್ಲಿಲ್ಲ. ಒಬ್ಬನ ಗೂಡ ಇರು ಚಂದಂಗಿ.
ಏ ಅವಿ ಇಲ್ಲ
ಇಲ್ಲಂದ್ರ ನೀ ನಿಂದ್ರತೀದಿ ಅರ್ಜುನ್ಗಿ ರೋಡಿನ್ಯಾಗ.
ಇಲ್ಲ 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 ಇಲ್ಲ. ಆಕ್ಚುಲಿ ಈಗ ಜಾಸ್ತಿ ಬಿಟ್ಟು ಹೋಗೋದು ಯಾರಂದ್ರ ಹಾ ನೀವ ನೀವ
ನಾವ ಉಡಿಯಕ್ಕೆ ಹಾಕಿ, ಆ ನಾವ ಉಡಿಯಕ್ಕೆ ಹಾಕಿ ನಮ್ಮ ನೂರು ಬಿಟ್ಟು ಕಳಿಸ್ತಾರ.
ಯಾಕಂತಂದ್ರ ನಮ್ಕಿನ ಚಂದ ನನ್ನ ಹುಡುಗಿ ಸಿಕ್ಕಿರ್ತಾಳ.
ಬೇಕಾದಾಗ ಮಾವ
ಅದ್ಕ ಬಿಟ್ಟು ಹೋಗಿರ್ತಾರ. ನಮ್ಮ ಹೆಸರು ಯಾಕೆ ಹೇಳ್ಕೊತೀರಿ?
ಬೇಕಾದಾಗ ಮಾವ
ಅವಿ
ಹಾ ಹೇಳು,
ಕಟ್ಟಿದ ತಾಳಿ
ಬರಬ್ಯಾಡ ಹುಚ್ಚಿ ಅನ್ನತಾರ ನಿನಗ.
ಹುಚ್ಚಿ ಅನತಾರ ನಿನಗ.
ಯಾಕಂತಾರ ಹುಚ್ಚಿ?
ಏನು ಹೇಳತ್ತಿದ್ಲೆ ಹೇಳು.
ಅಲ್ಲ, ಯಾರು ಯಾರು ಬಿಟ್ಟು ಹೋಗಂಗಿಲ್ಲ. ನೀವು ಜಾಸ್ತಿ
ನಾಚಿಕಿ ಬರಬೇಕ ನಿನಗ ಚಿನ್ನ.
ಆಹಾ
ಮೂರ್ನಾಲ್ಕು ಮೇಂಟೈನ್ ಮಾಡ್ತೀನಿ ನಾ.
ಹಾ ಹೌದು, ಮುಂದೆ ಹಿಂದ ಹೋದ್ರ ಅವರಿಂದ.
ಮೂರ್ನ
ಮೂರ್ನಾಲ್ಕು ಮಂದಿನ ಮೇಂಟೈನ್ ಮಾಡ್ತಾರಂತ ಅವ್ ಹೇಳಕ್ ಬಂದ.
ಅವಿ
ಅವಿ
ಹಾ ಹೇಳು.
ಅನ್
ನಿನ್ನ ಫೋನ್ ಯಾವ್ದೈತಿ?
ನಂದು ನಂದು ಓಫೋ ಐತ್ರಿ. ನಂದು ನಂದು ಎರಡೆರಡು ಸಿಮ್ ಐತ್ರಿ.
ಸಿಮ್ ಎಸದಾವ್ ನಿನ್ನವನು ನೀನ ಎರಡ್ ಎರಡು ಮೇಂಟೈನ್ ಮಾಡ್ತೀವಿ, ನಾವು ನಾಲ್ಕು ನಾಲ್ಕು ಮಾಡೋದು ತಪ್ಪ ಕಾಕ.
ಏ ಅಣ್ಣ, ಒಂದು ಸ್ವಿಚ್ ಆಫ್ ಇದ್ರೆ ಒಂದು ಚಾಲು ಆತೈತಿ.
ಹಂಗ ನಮ್ಮ ಎರಡು ಇಲ್ಲ ಅಂದ್ರೆ ಮತ್ ಮುಂದೆ ನೆಟ್ವರ್ಕ್ ಬಂದಲ್ಲಿ ಹತ್ತಾವು.
ಏ ಇದಕ್ ಯಾವನ ಯಾರೀ ನಮ್ ಹೆಣ್ಮಕ್ಳು ಹೊಸ ಮುಖರ ತೋರ್ಸ್ರಿ. ನಮ್ ಹೆಣ್ಮಕ್ಳು ಯಾರು ಕಾಣವಲ್ಲಾಗ್ಯಾರ ನಮ್ಮ ಹೆಣ್ಮಕ್ಳು.
ಇಲ್ಲ ಹೊರಗಿನಲ್ಲ
ಏನ್ ಸುಮಾರು ಅದಿರಿ ನೀವು? ನಮಗೆಲ್ಲ ಹೆಣ್ಮಕ್ಳು ಹಿಂದ್ ಕುಂದ್ರಸಿ.
ನೋಡ, ಕತ್ತಲಾಗಿದ್ರು ಕಾಣುವಂತ ವ್ಯಕ್ತಿಗಳು ಇಲ್ಲಿ ಅದಾವ. ಹೌದ?
ಅಯ್ಯ ಆಟ ಕರಗಿದಿರ ಅಂತ ಹೇಳಕ್ ಬಂದ.
ಏಯ್, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡದು ನೋಡಿದ್ರೆ ಒಳಗ ಬರೀ ಹುಳ ಇರುತ್ತ.
ಆ ಹೌದು, ನಾವ್ ಹಂಗಿಲ್ಲ.
ನೀರ್ಲನ್ನ ಕರಗಿರುತ್ತ ದೋಸ್ತ, ತಿಂದು ನೋಡಿದ್ರೆ ಅದರಷ್ಟು ರುಚಿನ ಯಾವ್ದು ಇರೋದಿಲ್ಲ.
ಹಾ
ಮತ್ತ
ನಾವಿಲ್ರಿ, ನಾವ್ ಒಳಗೂ ಸ್ವಚ್ಛ ಇರ್ತೀವಿ, ಹೊರಗೂ ಪಳ ಪಳ ಅಂತ ಹೊಳಿತಿರ್ತೀವಿ ಹೆಣ್ಮಕ್ಳು.
ಎಂಟು ದಿನ ಎಂಟು ದಿನ ಆತನಿ ಮನೆಗೆ ಹೋಗಿಲ್ಲ.
ಏ ಇಲ್ಲ, ಅಂದ್ರ ನಾವು ಎರಡೆರಡ್ ಸಲ ಜಳಕ, ಮೂರ್ ಮೂರ್ ಸಲ ಜಳಕ ಮಾಡಿರ್ತೀವಿ ನಾವು.
ಆವ್ ಎರಡೆರಡು ಸರ ಮೂರ್ ಮೂರ್ ಸರ ಮಾಡ್ತೀರಿ.
ವಾರಕ್ಕೊಮ್ಮೆ
ಹೌದೌದು.
ಎಟ್ ಎಟ್ಟರ ಕೊಳಕಿರ್ಬೇಕನ್ನತ್ತೇನ
ಮಾಡ್ತಾಳಕಿ ಜಳಕ.
ಏ ಇಲ್ಲ ಇಲ್ಲ ಇಲ್ಲ, ಗಂಡ್ಮಕ್ಳು ನೀವು ಎಷ್ಟು ದಿನ ಎಷ್ಟು ದಿವ್ಸ ಜಳಕ ಮಾಡ್ತೀರಿ?
ಅಪ್ಪಿ.
ಹಾ
ಹತ್ತತ್ತು ದಿನ ಜಳಕ ಬಿಟ್ರು ಮಲ್ಲಿಗೆ ಹೂವಿನ ವಾಸನೆ ನಾರ್ತಿರ್ತೀವಿ. ಯಾಕಂತ ಕೇಳ, ಹಗಲಿ ರಾತ್ರಿ ಗಾಳಿ ಮಳಿ ಬಿಸಿಲು ಅನ್ಲಾರ್ದ ಹೊಲ್ದಾಗ ನೀರ್ ಹಾಸಿ ಬಂಗಾರದಂತ ಭೂಮಿಯ ಬಂಗಾರದಂತ ಬೆಳಿತಿಗೆ ತಾಕತ್ತು ಇವ್ರಿಗೆ ಅಟ್ಟ ಐತಿಲ್ ಕೂತಾರ ನೋಡು.
ಯಾಕ?
ನೀನು ಸಾವಿರ ರೂಪಾಯಿ ಪರ್ಫ್ಯೂಮ್ ಹಾಕೊಂಡು ಓಣ್ಯಾಗ ಅಡ್ಡಾಡತಿ.
ಹೌದ್ ಹೌದ್ ಹೌದು.
ಓಣ್ಯಾಗ ಹಾಸಿ ನಮ್ಮ ರೈತರು ಹೊಂಟಾರ ಅಂದ್ರೆ ಇದ ರೈತ ಹೊಟ್ಟಾನಂತ ಬರೀ ಬೆವರಿನ ಸ್ಮೆಲ್ಲಿನ ಮ್ಯಾಗ ಹೇಳ್ತೀವಿ ನಾವು. ಅದು ರೈತರಿಗಿರೋ ತಾಕತ್ತು.
ಅಯ್ಯ ನಾವೇನ್ ಕಮ್ಮಿ ನಾವು?
ಹ್ಮ್ ಹತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮ್ಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರ್ಬಾರ್ದ.
ಅಲ್ಲ, ನೀವು ಅಷ್ಟು ಕುಡು ಕುಡುದು ಗಟ್ಟದೊಳಗ್ ಬಿದ್ದು ಒದ್ದಾಡಿದ್ರು ನಾವು ಮುಟ್ಟಕ್ ಹೋಗ್ತೀವಿ. ಯಾಕೆ ಹೇಳು?
ಯಾಕೆ ಹೇಳು, ಯಾಕೆ ಹೇಳು?
ಯಾಕೆ ಹೇಳು? ಇರ್ಲಿ ಅಂತ ಹೇಳಿ. ಅಷ್ಟು ನಮ್ದು ಸಾಫ್ಟ್ ಸಾಫ್ಟ್ ಮನ್ಸು.
ನೀ ಕುಡಿಯಂಗಿಲ್ಲ,
ಏ ನಾವ್ ಕುಡಂಗಿಲ್ರಪ್ಪ, ನಾವ್ ಹಾತಾವಲ್ಲ, ನಾವ್ ಹಾಲು ಕುಡಿತೀವಿ.
ಮತ್ತೇನ್ ಕುಡಿತಿ? ಅಯ್ ಈ ವಯಸ್ಸಿನಾಗ ಅಯ್
ಏ ಇಲ್ಲ, ನಾನು ಬೆಳಿಗ್ಗೆ ಹಾರ್ಲಿಕ್ಸ್ ಮತ್ತೆ ಆ, ಮತ್ತೆ ಕೇಸರಿ ಹಾಕೊಂಡು, ಹಾಲೊಳಗೆ ಕೇಸರಿ ಹಾಕೊಂಡು ನಾನು ಕುಡಿತೀನಿ.
ಆ ಮತ್ತ ಹಂಗಾರ ಹೇಳ. ನನಗೆ ನನಗೀಗ ಗೊತ್ತಾತ್ ನೀ ಯಾಕೆ ಬೆಳಗದೆ ಅತ್ತ.
ಯಾಕೆ ಹೇಳು?
ದಿನ ನೀ ಬೆಳಗಾಲಿ ಅತ್ತ ಹಾಲಲ್ಲಿ ಹೇಲ್ ಹಾಕಿ ಕುಡಿತೀನಿ.
ಬೇಕಿತ ಮಗನೇ.
ವಾಪಸ್ಸು ಒಂಟೋಗು ಶಿವನೇ.
ಆ ಏ ಅಣ್ಣ,
ಏಯ್ ನಿಂದೇನ ಯಾಕ ಸಾಕಾಗಿಲ್ಲನ?
ಅಣ್ಣ ಒಬ್ರರೇ ಒಬ್ರರೇ ನನ್ ಪರವಾಗಿ ಮಾತಾಡಕ್ ಬರ್ರಿ. ಏ ಮಗನೇ, ನಮ್ಮ ಮುತ್ತು ಮಗ ಇಲ್ಲ ನಾನು.
ಅವೇ ಕನಕ ಬಿದ್ವಿ ಅಂದ್ರ ಸಂಬಂಧಿಕರು ಯಾರು ಇರಂಗಿಲ್ಲ ಅಲ್ಲಿ, ಯುದ್ಧ ಆಟ ಮಾಡ್ತಿರ್ತೇವೆ ನಾವು.
ಅಣ್ಣ, ಹದಿನೆಂಟುನೂರ ಎಂಬತ್ತೊಂಬತ್ತನೇ ಎಂಬತ್ತು ಎಂಬತ್ತು ಹುಡುಕಾಡತ್ತಾಳಕಿ.
ಎಂಬತ್ತು ನಿನ್ನ ಮಗ ಎಲ್ಲೇ?
ಅಯ್ಯ ನನ್ನ ಮಗ ಬಂದಿದ್ದ, ಎಲ್ಲಿ ಹೋದ?
ಮಾನ್ಯ ಕಾರ್ಯಕ್ರಮಕ್ಕೆ ಹೋಗಿದ್ದೀವ್ರಿ.
ಹಾ
ಅಲ್ಲಿ ಅಲ್ಲಿ ಮುತ್ತು ಹಳ್ಳ್ಯಾಳ ನಿನಕಿ ದೊಡ್ಡವದ, ನೀ ಯಾವ ಹೊಟ್ಲಿದ್ದಿ ಅಂತ ಕೇಳ.
ಎಷ್ಟನೇ ಎಷ್ಟನೇ ಇಸ್ವ್ಯಾಗ ಅಂದ್ರೆ ಹದಿನೆಂಟುನೂರ ಎಂಬತ್ತರಾಗತ್ತ.
ಇಲ್ರಿ, ಬಾಳ್ ಚಂದ ಬೆಳೆಸೀನ್ರಿ ನಾನು ಮುತ್ತು ಹಳೆ ಅಳ್ಗ.
ನಿನ್ನ ಮಗ ಅಲ್ಲ?
ಎಲ್ಲ ಹಾ ನನ್ನ ಮಗ ಅವ ದೊಡ್ಡ ಮಗ.
I can't believe this.
ಹೌದ್ ಹೌದ್ ಹೌದ್.
ಲಕ್ಷ್ಮಿ ಹಡಿದ ಹಡಿದಿ ಹೆಣ್ಣರ ಹಡಿದ್ಬೇಕಲ್ಲ.
ಹಾ ಸಮಗೌಡ ಅಂದ್ರ ದತ್ತು ತಗೊಂಡ್ರಿ ಅಂತ, ದತ್ತು ದತ್ತು ತಗೊಂಡಿನ ಅವನ.
ಲಕ್ಷ್ಮಿ ಎಲ್ಲೆ
ಅಲ್ಲೇ ಮಠದಾಗ ಕುಂತಿದ್ನವ
ಯಾವ ಮಠ?
ರುದ್ರಾಶ್ರಮದಾಗ.
ಆ ಅವೇ ರುದ್ರಾಶ್ರಮ ಮಠಕ್ಕೆ ಎಷ್ಟು ವ್ಯತ್ಯಾಸ ಐತಿ ಗೊತ್ತಾ ನಿಂಗ?
ಆ ಹೌದು, ಏ ಹಂಗ ಹೇಳು. ಆದ್ರೂ ಮತ್ತೆ ಎಲ್ಲ ಒಂದೇ ಅಲ್ಲ.
ಹೋಲಿ ಅರ್ಜುನಿಗೆ ಏನೇನು ಬೆಳೆ ಬೆಳಿತಾರ ಗೊತ್ತಾ ನಿಂಗ?
ಏ ಇಲ್ಲಿ ಜಾಸ್ತಿ ತೊಗರಿ ಜೋಳ ಬೆಳಿತಾರ, ಸೌತಿಕಾಯಿ.
ಸೌಂತಿಕಾಯಿ ಬೆಳಿತಾರ ನಾವು.
ಅಣ್ಣ ಏ ಕಾಕ ಹೇಳಾರ ಹೇಳ, ಗಪ್ಪೆ ಕುಂತಿಯಲ್ಲ ನೀ, ಹೇಳಕ್ ಬರಂಗಿಲ್ಲ.
ಅವೇ ಏ ಸೌಂತಿ ಏ ಅವೇ ಸೌಂತಿಕಾಯಿ ಗಿಡ ಹೆಂಗಿರುತ್ತೆ ಹೇಳು?
ಎಷ್ಟು ಉದ್ದುದ್ದ ಇರ್ತೈತವು.
ಗಿಡ ಹೆಂಗಿರುತ್ತೆ ಅಂತ ಕೇಳಿನ್ಯ. ಹೇಳ್ತಾ ಸೌತೆಕಾಯಿ ಗಿಡ ಹೆಂಗಿರುತ್ತೆ ಅವೇ? ಇದ್ರ ಹೈಟ್ ಇರುತ್ತೆ ನೋಡದು.
ಆ ಇದ್ರೈಟ್ ಹೈಟ್ ಇರ್ತೈತಿ.
ಹಾ ಸೌತೆಕಾಯಿ ಗಿಡ ಇದ್ರ ಹೈಟ್ ಇರುತ್ತ, ಬದ್ನಿಕಾಯಿ ಗಿಡ ಪೂರ ಹಬ್ಬಿರುತ್ತ.
ಹಾ ಇಲ್ಲ, ನಾ ಬದ್ನಿಕಾಯಿ ಗಿಡ ನೋಡಿನಿ. ಬದ್ನಿಕಾಯಿ ಗಿಡ ಇದ್ರಟ್ ಇರ್ತೈತಿ, ಜ್ಯೋತಿ ಜ್ಯೋತಿ ಬಿದ್ದು.
ಏ ತಡಿ, ಅದಕ್ಕೇನತ್ತಾರ?
ಇದು ಬದ್ನಿಕಾಯಿ ಗಿಡ ಅನ್ಕೋ.
ಅದಕ್ ಬದ್ನಿಕಾಯಿ ಅಂತಾರನ?
ಗೂಟ ತರದ
ಅದು ಅದು ಬದ್ನಿಕಾಯಿ ಗಿಡ ಅನ್ಕೊಂಡು ಅದಕ್ಕೆ ಹಿಂಗ ಜ್ಯೋತಿ ಬಿದ್ದಿರ್ತಾವ.
ಏ ಅವೇ ಅವೇ ಏ ಲಕ್ಷ್ಮಿ, ಇದು ಇದು ಇದಕ್ಕೆ ಯಾವ ಆಟ ಅಂತಾರ?
ಹಾ ಇದಕ್ ಪೈಪ್ ಅಂತಾರ.
ಸಾರ್ಥಕ ಆತ ಬಿಡೋ ನೋಡು.
ಅಣ್ಣ ಇದು ಏನಿದು ಇದು ಏ ಇಲ್ಲ, ಇದು ಬಡಗಿ ಅದ ಇದು.
ಗೂ ಬಡಿ ಇಲ್ಲಿ ಅದಕ್ಕ ನಟ್ ನಡು ಗ್ರೌಂಡ್ಯಾಗ ಹಾಕಿರ್ಲ
ಏ ಇದು ಕೋಕೋ ಗ್ರೌಂಡ್ ಅನ್ನದು. ಆ
ಅಂದ್ರಕ ಕನ್ಫ್ಯೂಸ್ ಆಗ ಒಂದಾಯ್ತಲ್ಲ, ಇನ್ನೊಂದ್ ಎಲ್ಲಿ ಐತೆ ಅಂತ ಕೇಳತ್ತ.
ಇನ್ನೊಂದ್ ಎಲ್ಲಿ ಅಲ್ಲಿ ಐತಿ, ಅಲ್ಲಿ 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 ನಮ್ಮ ಹೆಣ್ಮಕ್ಳು ಕುಂತ್
ಎಲ್ಲಿ ಅವಿ ಇಟ್ಟಿಡ್ದ್ರ ಯಾಕೆ ಹಾಕಿರ್ತಾರ ಅವನ್ನ?
ಲಕ್ಷ
ಅದು ಹಿಂಗ ರೌಂಡ್ ಹಿಂಗ ಹಿಡ್ಕೊಂಡು ಓಡ್ರ ಓಡ್ತಾರ ಅವ್ರು.
ಇದನ್ನ ಹಿಡ್ಕೊಂಡು ಓಡುದ?
ಅಲ್ಲ ಇದು ಇದು ಮುಟ್ಟಿ ಅಲ್ಲೇ ಹೋಗ್ಬೇಕು.
ಹೋಲಿ ಖೋಖೋ ಟೀಮ್ನ್ಯಾಗ ಎಷ್ಟು ಮಂದಿ ಇರ್ತಾರ?
ಆ ಹನ್ನೊಂದು ಹನ್ನೊಂದು.
ಕಬಡ್ಡಿ ಕಬಡ್ಡಿಯಾಗ ತರ್ರಿ ಅಣ್ಣ ಸುಮ್ಮನೆ ಯಾಕೆ ಹೇಳ್ತಾರೆ ಶಾನೆ. ಏ ಫುಲ್ ನಮ್ಮ ಹುಡುಗರ್ಗೆ ಹೇಳ್ತಾಳಕ್ಕೆ ಜೀರೋ ಅಂತ ನಾವು.
ಏ ನಾವೇನ್ ಆಡಿಲ್ಲೇನು ಕಬಡ್ಡಿ ಆಡಿನ?
ಏಯ್ ನಾವು ಸಾಲ್ಯಾಗ ಫುಲ್ ಜೀರೋ ಅಂತ ಹೇಳ್ತಾಳಕ್ಕೆ, ಬರೀ ಇಪ್ಪತ್ತೈದು ಮಾರ್ಕಸ್ ತೊಗೊಂಡಿ ಹೋಗ್ತಾಳ. ಅವ್ ಟಾಪರ್ ಹೇಳ.
ನೋಡು, ಖೋಖೋದಾಗ ಒಂಬತ್ತು ಮಂದಿ ಇರ್ತಾರ, ಕಬಡ್ಡಿಯಾಗ ಏಳ್ ಜನ ಇರ್ತಾರ.
ಕಬಡ್ಡಿಯಾಗ
ಕರೆಕ್ಟ್ ಅಲ್ರಿ ನಾ ಹೇಳಿದ? ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು, ನಮ್ಮ ರ್ಯಾಂಕ್ ಸ್ಟೂಡೆಂಟ್.
ಕರೆ ಹೇಳ್ರಿ, ಎಟ್ ರ್ಯಾಂಕ್ ಆದ್ರೇನ ನಾಳೆ ಮೂವತ್ತಾರು ಮನಿಗೆ ಮೊಸರು ತಿಕ್ಕಾಕ ಬರೋದ.
ನಾವೇನ್ ಮೊಸರು ತಿಕ್ಕಂಗಿಲ್ಲ, ನಾವು ಡಾಕ್ಟರ್ ಇಂಜಿನಿಯರ್ ಆಗಿ ನಾವು ಎ ಸಿ ರೂಮ್ ದಾಗ ಕೂತ್ ಆರಾಮ್ ರೊಕ್ಕ ತಗೊಂತೀವಿ.
ಅವೇ ನಾ ಒಂದ್ ಮಾತು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ನಾ ನೀವು ನೌಕರಿದಾರನ ಮದುವೆ ರೀ, ತಿಂಗಳ ಹತ್ತು ಲಕ್ಷ ಪಗಾರ ಇದ್ದವನ ಮದುವೆ ರೀ, ನಮ್ದೇನೂ ಅಭ್ಯಂತರ ಇಲ್ಲ.
ಹಾ ಹೇಳು. ಹೌದು ಹೌದು. ಹಾ ಯಾಕ
ನಿಜವಾಗಿ ನೀವು ತಂದೆ ತಾಯಿ ಮಕ್ಕಳಾದ್ರೆ ರೈತರು ಬೆಳೆದಿದ್ದ ಅನ್ನ ತಿನ್ಬೇಡ್ರಿ.
ಅಣ್ಣ? ನಾವು ರೊಕ್ಕ ಕೊಡ್ತೀವಿ, ನೀವು ಅಕ್ಕಿ ಕೊಡ್ತೀರಿ ಅಷ್ಟೇ.
ನಿನ್ನ ಗಂಡಗ ಹತ್ತಿದ್ರೇನ್ ಇಪ್ಪತ್ತಿದ್ರೇನ್ ಮನಿ ತುಂಬ ಬಂಗಾರ ಇದ್ರೇನ ನಿನ್ನ ಜೀವನ ನಡಿಬೇಕಾರ ರೈತರು ಬೆಳೆದ ಅನ್ನ ತಿಂದಾಗ ನಿಂದು ನಿನ್ನ ಗಂಡನ ಜೀವನ ನಡಿತೈತಿ.
ಹಾ
ಲಕ್ಷ್ಮಿ, ನುಗ್ಗಿಕಾಯಿ ಗಿಡ ನೋಡ್ಯಾನ?
ಹಾ ಆತರ ಇರ್ತೈತಿ ನುಗ್ಗಿಕಾಯಿ ಗಿಡ.
ಏ ಆ ತರ ಹಂಗಿರಂಗಿಲ್ಲ ಲೈಮನ್.
ಆ ವೆರಿ ಏ ವೆರಿ ಗುಡ್. ಅಗ್ಗಿಕಾಯಿ ಗಿಡ
ಏ ಅಣ್ಣ, ಇಲ್ಲಿ ಈ ಊರಾಗ ರೈ ಲೈಮನ್ ರವಿ ಮಾಮ ನುಗ್ಗಿಕಾಯಿ ಬೆಳ್ದಾನತ್ತ.
ಅಲ್ಲ ಅಣ್ಣ, ಲೈಮನ್ ರವಿ ಮಾಮ ವಂಕಿ ಹಾಕುದ್ಬಿಟ್ಟು ಗಿಡ ಯಾಕೆ ಬೆಳಸಾತಾನತ್ತ?
ನೋಡ್ರಿ, ಯಾರು ನುಗ್ಗಿಕಾಯಿ ಗಿಡ ನೋಡಿಲ್ಲ, ಆ ಗಿಡ ನೋಡ್ರಿ.
ಏಯ್ ಇಲ್ಲೇ ಮಾಮ, ಅಲ್ಲಿ ರವಿ ಮಾಮ ಅದ ನೋಡು.
ಏಯ್, ಆ ಮಾಮನ ಕಡೆ ಹೋಗಿ ತೋರಿಸ್ತಾನ ನುಗ್ಗಿಕಾಯಿ.
ಸಾಹೇಬ್ರ, ನೀವು ಎಲ್ಲರ ವಂಕಿ ತಿರುದ್ಬಿಟ್ಟು ಗಿಡ ಯಾಕೆ ಬೆಳಸಾತ್ತೀರ ಅಂತ.
ಆ ಆ ನೋಡಿಲ್ಲ.
ಲಕ್ಷ್ಮಿ, ನೀನು ನುಗ್ಗಿಕಾಯಿ ಗಿಡ ನೋಡಿಲ್ಲ? ಮಾಮಾರ ಮನಿಗೆ ಹೋಗಿ ಹೆತ್ತಲ್ಲ.
ನಿಮ್ ಕಡೆ ನುಗ್ಗಿಕಾಯಿ ಗಿಡ, ಸೌಂತಿಕಾಯಿ ಗಿಡ ಎಲ್ಲ ಐತಿ.
ಏಯ್ ಓನ್ಲಿ ನುಗ್ಗಿಕಾಯಿ.
ಏ ಇಲ್ಲ, ಸೌಂತಿಕಾಯಿ ನಾ ನೋಡಿದಂಗ ಹೂವು ಸ್ಟೇಟ್ ಇರ್ತಾವು,
ಈಕೆ ನಾಳೆ
ಏಯ್ ಲಕ್ಷ್ಮಿ,
ನುಗ್ಗಿಕಾಯಿ ಇಡಾಗಾದ್ರ ಅದು ಜ್ಯೋತಿ ಬಿದ್ದಿರ್ತಾವು.
ಅಲ್ಲ, ಈಕೆ ನಾಳೆ ಏನ ಅಕ್ಕಳಿ ಕೊಟ್ಟು
ಲಕ್ಷ್ಮಿ, ಅಣ್ಣನು ನುಗ್ಗಿಕಾಯಿ ವಂಕದಾವ ಸಿದಾದಾವ ಕೇಳ.
ಅಂಜಬೇಡ ಮಾವ, ನಾ ಮೇ ಹೂನ, ಯಾರಿಗೆ ಅಂಜುವುದಿಲ್ಲ.
ಅಂಜೋದಿಲ್ಲ.
ಅಂಜ
ಕೇಳ, ರವಿ ಮಾಮ ಏನ್ ಕೆಲಸ ಮಾಡ್ತಾರೆ ಕೇಳ.
ರವಿ ಮಾಮ, ನೀನ್ ಏನ್ ಕೆಲಸ ಮಾಡ್ತಿ?
ನುಗ್ಗಿಕಾಯಿ ಬೆಳೆಸ್ತಾನ,
ಇಲ್ಲ ಇಲ್ಲ, ಬ್ಯಾರೆ ಕೆಲಸ ಐತಿ.
ಮೋಸ್ಟ್ಲಿ ಗೋಂಡಿ ಕೆಲಸ ಮಾಡ್ತಿರ್ಬೇಕು.
ಏಯ್
ಮತ್ತ
ಮನಿ ಬೆಳಗ್ತಾನ
ಕರೆಂಟ್ ಪಾಸ್ ಮಾಡ್ತಾನ
ಓ ಜ್ಯೋತಿ,
ಆಕ್ಯಾರ
ಜ್ಯೋತಿ ಅಂದ್ರಲ್ಲ, ಲೈನ್ಮನ್
ಜ್ಯೋತಿದ ಇಲ್ಲಿ ಇಲ್ಲಿ ಹೊತ್ತ ತೃಪ್ತಿ ನೀ ಇಬ್ರು ಅದಿರಿ ಇಲ್ಲಿ.
ಲೈಮನ್ ಲೈಮನ್ ಕೆಲಸ ಕರೆಕ್ಟ್ ನಾನ್ ಹೇಳಿದ್ದು ಲೈಮನ್.
ಯಾರು ಹೇಳ? ಕನ್ನಡದಾಗ ಏನಂತಾರ ಅವ್ರಿಗೆ?
ಅಣ್ಣ ಏನಣ್ಣ ನೀವು ತಂಗಿ ಇಷ್ಟು ಹೈರಾಣ ಆಗತ್ತ ಹೇಳಕ್ ಬರ್ಲಾಗೈತಿ.
ತಂಗಿ ಮಾಮ ಅಂದ್ರ ಮನಿ ತನಕ, ಅಣ್ಣ ಅಂದ್ರ ಡೈರೆಕ್ಟ್ ಕುನಿ ತನಕನ.
ಹಾ ಅಣ್ಣಯ್ಯ, ನಮ್ ನಮ್ಮ ಹೆಣ್ಮಕ್ಳು ಅದಾರ, ಯಾರು ಇಲ್ಲಿ ಗಟ ಐತೇನು?
ಐದ್ನೂರು ರೂಪಾಯಿ ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ, ಐದ್ ಸಾವಿರ ಕೊಟ್ರ
ಏ ಹಾ ಏನು?
ಡೈರೆಕ್ಟ್.
ಹಾ
ನಾ ಅಂದಿಲ್ಲಪ್ಪ.
ನಮ್ಮ ಹೆಣ್ಮಕ್ಳು ನಮ್ಮ ಲೇಡಿ ಟೈಗರ್ಸ್ ಯಾವತ್ತು ಬರ್ತ
ಏಯ್ ಅವೇ ಅವು ಹುಲಿ ಎಲ್ಲ ಮಕ್ಕೊಂಡು ಒಬ್ಬ ಕ್ಯಾ ಕಂಡು ಬಿದ್ದೀವಿ ಮುಳ.
ಇಲ್ಲ ಇಲ್ಲ, ನಮ್ಮ ಹೆಣ್ಮಕ್ಳು ಯಾವತ್ತು ಸ್ವಿಚ್ ಆಫ್ ಆಗಂಗಿಲ್ಲ.
ಎಲ್ಲಿ ಕೇಳ, ರಾತ್ರಿ ಮೂರು ಗಂಟೆ ಕೆಬ್ಸಿದ್ರು ನಮ್ಮ ಹುಲಿ ಹೆಂಗಿರ್ತಾವ ಗೊತ್ತನ? ಇದು ಹುಲಿ ಎತ್ತರ ಹುಲಿಗಳೇ.
ಇಲ್ಲಿ ಕೇಳು ನಮ್ಮ ಗರ್ಜನೆ ಅಕ್ಕ, ಮರ್ಯಾದ ಪ್ರಶ್ನೆ ಇದು, ಮರ್ಯಾದ ಪ್ರಶ್ನೆ.
ಯಾರಿಗೆ?
ನಮ್ಮ ಹೆಣ್ಮಗಳು ಹೆಣ್ಮಕ್ಳುದು,
ಹಾ, ಚಂದಾಗ ಕೇಳ, ರಿಕ್ವೆಸ್ಟ್ ಮಾಡ್ಕೋಬೇಕು.
ನಮ್ಮ ಹೆಣ್ಮಕ್ಳುದು ಅಕ್ಕ ಅವ್ವ,
ಹಾ, ಹತ್ತತ್ತು ರೂಪಾಯಿ ಕೊಡ್ರಿ ಹಾಳೆ ಹೊಕ್ಕಾಳಗಿ.
ನಾನು ಪ್ರೀತಿಯಿಂದ ಅಕ್ಕ ಅವ್ವ ಚಿಗವ್ವ ಹೆಂಗಿರ್ತೈತಿ?
ನಮ್ಮದ್ ಹಂಗಿಲ್ಲ, ಪ್ರೀತಿ ಹೆಂಗಿರ್ತದ ಗೊತ್ತನ? ಬ ನಮ್ಮ ಕಡೆ ಬಕೆಟ್ ಹಿಡಿ ಪ್ರೀತಿ ಇಲ್ಲ, ಡೈರೆಕ್ಟ್ ದೋಸ್ತ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ನಮ್ಮ ಗರ್ಜನೆ.
ನೀವು ಕರೆ ಮಾಡ್ತಿರೋ ಚಂದದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಗಿದ್ದಾರೆ.
ಅಕ್ಕ ಯಾಕಕ್ಕ ಇಟ್ಟೆಲ್ಲ ಒದ್ರಾಡಕತ್ತೀನಿ? ಸ್ವಲ್ಪ ಕನಿಕರ ತೋರ್ಸ್ರಿ.
ಲಕ್ಷ್ಮಿ
ಈ ಮನೆ ಮಗಳದಿನ್ನ, ಈ ಊರಿನ ಮಗಳು.
ಈ ಏಯ್
ಏ ಇಲ್ಲ ಅಕ್ಕ, ಅಣ್ಣ
ಬ್ಯಾಂಕ್ ಹುಲಿನಿ ನೀ ಎಟ್ ಬರ್ಗೆಟ್ಟೆ
ಈ ಊರ್ ಮಗಳದಿನ್ನ ಎಲ್ರು ಚಪ್ಪಾಳೆ ಕೊಡಬೇಕು ನಮ್ಮ ಹೆಣ್ಮಕ್ಳು.
ಸಾಧ್ಯನ ಇಲ್ಲ. ಮಗಳಂದ್ರೆ ನೀ ಸಾಲಿ ಗ್ರೌಂಡ್ ಅದಾಡೋದು ನೀ
ಮತ್ತ ಯಾಕ
ನೀ ಊರ್ ಸೊಸಿದೀನಿ. ರವಿ ಮಾಮನ ಮನಿಗೆ ಹೋಗ್ಬೇಕು ನೀ.
ಮಾವಯ್ಯ
ಮಾಮ ನಿನ್ನ ಮನಿ ಬೆಳಗತಾನ, ಇಡೀ ಊರ ಬೆಳಕು ಕೊಟ್ಟ ನಿನಗ್ ಕೊಡ್ದಲ್ಲ.
ಮಾವ ಮಾವ ಚಿಕ್ಕ ಬಂದಾಳೆ ಅಂತ ಹೇಳು ಇವಾಗ. ಚಿಕ್ಕ ಬಂದಳು, ಅಕ್ಕ ಬಂದಳು,
ಇಲ್ಲ ಅಪಿ ತಿಗ ಒಂದೇ ಅಂದ್ರೆ ಲೈನ್ ತ್ರೀ ಪೇಸ್ ಹಾಕೈತದ,
ಅಕ್ಕ ಬಂದಳು
two phase two phase neutral ಕಟ್ಟಕೈತಿ.
ಹೇಳು ರವಿ ಮಾಮ, ನಂಗೆ ಹೇಳ್ಬೇಕು ನೀನು. ಅಕ್ಕ ಬಂದಾಳ?
ಅಲ್ಲ ಈಕೆ ಪಕಡ
ಬಂದಿಲ್ಲ?
ಬಂದಾಳ ಬಂದಾಳ, ಮನೆಗೆ ಹೋಗೋಣ ಪರ್ಕಿನ ತೋತಾಳೆ ನಿಮ್ಮ ಮ್ಯಾಲ.
ಹಂಗ. ಏ ರವಿ ವೀರು ಹಂಗಾಗೋದ್ರ ಕಾಕದ ಮನಿಗೆ ಹೋಗಿಂದ ಲೈನು ಒಂದು ನ್ಯೂಟ್ರಲ್ ಒಂದು ಸ್ಪೇಸ್ ಇರುತ್ತ, ನ್ಯೂಟ್ರಲ್ ಕಟ್ಟಾಗಿ ಮೂರು ಪೇಸ
ಮೈಕ್. ಹಾ ಹಾ ಏ ಬಂದಿಲ್ಲ ಅಂತ ಬಂದಿಲ್ಲ ಅಂತ ನಿನ್ಗೋಸ್ಕರ ಒಂದು ನಾನು ಹಾಡ ಹಾಡ್ತೀನಿ.
ತೆಳಗ ಹೋಗಿ ಹಾಡಲ್ಲ.
ಯಾವ್ದು ಗೊತ್ತಾ?
ಹಾ ಹಾ
ಕರಿಯ I love you.
ನೀ ಹಾಕು ಕರಂಟ್ ಮೇಲಾನೆ.
ಏ ಹಾಗಲ್ಲ, ಕರಿಯ I love you ಕರುನಾಡ ಮೇಲಾಣೆ.
ಆಹಾ, ಯಾಕ ಅವ್ರ ಯಾಕ ಅನ್ಬೇಕು?
ನೀ ಬೆಳ್ಳಿ I love you, ಬೆಳ್ಳಿ ಮೋಡದ ಆಣೆ. ಅದು ರಿಪೀಟ್ ಅನ್ಬೇಕು ನಮ್ದು.
ಹಾ, ಮೈಕ್ ಕೊಡಲ್ಲ.
ಅಣ್ಣ ಮೈಕ್ ನಾನು ಕೊಡ್.
ಹಾ ಮೈಕ್
ಬೆಳ್ಳಿ I love you ಅವನು, ಕರಿ I love ಅತ್ತಾನ, ಬೆಳ್ಳಿ I love you ಅತ್ತನ್ನಿ.
ಕೊಳ್ಳಿಲ್ಲ ಅಂದ್ರ ನಮ್ಮ ಅಕ್ಕನ ಮೇಲೆ ಆಣಿ.
ಆಹಾ ಓಹೋ ಏಹೇ
ಎಲ್ರು ಜೋರಾಗಿ ಚಪ್ಪಾಳೆ.
ಬಾ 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 ಎಬ್ಬಿಸ್ತಾರಿಲ್ಲ ನಾನು.
ಹಾ, ರವಿ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ನುಗ್ಗಿಕಾಯಿ ರವಿ ಅಣ್ಣಗೆ, ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ ಜೈ
ನುಗ್ಗಿಕಾಯಿ ರವಿ ಅಣ್ಣಗೆ,
ಜೈ.
ವಾವ್!
ಇಡೀ ಊರಿಗೆ ಬೆಳಕು ಕೊಡುವಂತ ರವಿ ಅಣ್ಣಂಗೆ, ರವಿ ಅಣ್ಣಂದಕ್ಕೆ
ನುಗ್ಗಿ
ಏ ಏನದು?
ಪಕಡ ಪಕಡ ಪಕಡ.
ಪಕ್ಕಡದು.
ರವಿ ಅಣ್ಣ ಇದಕ್ಕೆ ನುಗ್ಗಿಕಾಯಿ ನುಗ್ಗಿಕಾಯಿ.
ಏ ಏನದು?
ಅಣ್ಣ ಅಣ್ಣನ ಅವ್ರು ನೋಡಿದ್ರ ಗೊತ್ತಾಗತ್ತೆ ಅವ್ರ ಎಷ್ಟ್ ಒಳ್ಳೆಯರದಾರ, ಅವ್ರ ಮನಸ್ಥಿತಿ ಹೆಂಗೈತತ್ತ. ಆದ್ರೂ ಬೆಂಕಿ ಕಾಕನಿ
ಹೌದಲ್ಲ? ಹ್ಮ್.
ಹಿಡಿದ್ ಹಿಡಿದು ಸರಿಯಾಗಿರೋದನ್ನೇ ಹಿಡಿದಿದ್ಯಾ.
ಇವಾಗ ರಿಪೀಟ್ ಆನ್ಸರ್ ಮಾಡ್ಬೇಕು.
ಹಾ, ಕರಿಯ I love you.
Kariya I love you ಕರುನಾಡ ಮೇಲಾಣೆ.
ಹಾ,
ಬೆಳ್ಳಿ I love you
ಆಹಾ,
ಬಿಳಿ ಮೋಡದಾನೆ.
ಹೊಳಿ ನೆಟ್ ಯಾಕೆ ಕರೆಂಟ್ ಹೋಗಿರ್ತಂಬುದು ಈಗ ಗೊತ್ತಾತು ನನಗೆ.
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ಮೇಲಾಣೆ.
ನಿನ್ನ ಅವನು ಬರೀ ಯಾವ್ದ ನನಗ ಅಣ್ಣ.
ನಾನೇ ಇರುವೆ ಹತ್ರ ನಿನ್ನ ಪ್ರೇಮದಾನೆ.
ಈಗ ಲಕ್ಷ್ಮಿ ಪ್ರಪೋಸ್ ಮಾಡ್ತಾಳ ಕಾಕಾಗ. ಹಾ, ಜಲ್ದಿ ಮಾಡ್ರಿ, ಟೈಮ್ ಇಲ್ಲ ಅಣ್ಣ.
ಹೂವ.
ನೀ ಹೇಳೋದ ಬೇಡ ನನ್ ನೀವು, ಯಾಕಂದ್ರ ಹತ್ತಕ್ಕ ಕೊಟ್ಟು ನಮ್ಮ ಕೈಯಾಗ ಅದಕ್ಕ ತಡಿ.
ಆಕ್ಚುಲಿ ನಮ್ ಹೆಣ್ಮಕ್ಳು ನಾವಾಗೆ ಪ್ರಪೋಸ್ ಮಾಡಿ ಜಮಾನೇನ ಅಲ್ಲದು, ಆಕ್ಚುಲಿ ಹುಡುಗರು ಮಾಡ್ಬೇಕು.
ಹಾ, ಜಲ್ದಿ ಅವಿ ಕಮಿಟಿಯಾರ ಮುಗಿಸ್ರಣ್ಣ ಆತಾರ, ಮುಗಿಸು ಅಣ್ಣ.
ಇಲ್ಲಿ ಇಲ್ಲಿ ಹಾ
ಈ ಸಾಂಗ್ ಅಲ್ಲ, ರೊಮ್ಯಾಂಟಿಕ್ ಸಾಂಗ್ ನಾ ಹಾಡ್ತೀನಿ ಗಪ್ಪ.
ಓಕೆ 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 ಈ ಹೂವ ಪ್ರಪೋಸ್.
ಹಾ, ಪ್ರಪೋಸ್ ಮಾಡಿ, ಜಲ್ದಿ ಮಾಡ. ಹಾ, ನೀ ಪ್ರಪೋಸ್ ಮಾಡ್ಕಕ್ಕ. ಹಾ
ಆಹಾ ಓಹೋ ಏಹೇ.
ಅಲ್ಲ, ನೀವೆಲ್ರೂ ನಗತ್ತೀರಿ, ನಾಳೆ ಕಾಕನು ಒಂಕಿ ಎಲ್ಲೆಲ್ಲಿ ಹಾರ್ತಾವ ಡಿವೈಲ ಎಲ್ಲೆಲ್ಲಿ.
ಈಗ ಮನಿಗೆ ಹೋಗೋ ಈಗ ಮನಿಗೆ
ಅರುಣ್ ಸಿದ್ಧ,
ಓ
ನಾಳೆ ನಿಮ್ಮ ಅಣ್ಣ ಡಿವಾಲ್ ಹಾರ್ತಾವಪ್ಪ.
ಹೋಗೋ ಪರಿಸ್ಥಿತಿ ಒಳಗಿಲ್ಲ ನಾವು. ದಿವಾಲ ಅಲ್ಲಿ ಮೂರು ಡೆಡ್ ಶಾಟ್ ಹಾಕತ್ರಿ ಈಗ.
ದಿವಾನ ಆರುದಿಲ್ಲ ದೋಸ್ತ, ಪೂರ ಬೆಳಿ ಚುಕ್ಕಿನ ಮೂಡ್ತೈತಿ.
ಈಗ ಪಕ್ಕ ಡೆಡ್ ಶಾಟ್ ಹಾಕತ್ರಿ ಈಗ ಮನಿಗೆ ಹೋಗೋದಕ್ಕೆ. ಪೂರ ಡೆಡ್ ಶಾಟ್ ಹಾಕತ್ರಿ ಈಗ. ಮೂರು ಲೈನ್ ಬಂದು ನ್ಯೂಟ್ರಲ್ ಕಟ್ಟಾಕೈತಿ ಈಗ ನಮ್ದು.
ನ್ಯೂಟ್ರಲ್ ಕಟ್ಟಕತ್ತೀರಿ.
Hundred percent.
Lakshmi ಅದಾಡ್ರಲೆ
ಹಾಂ, ಅಲ್ಲಿ ಮನ್ಯಾಗ ಲಕ್ಷ್ಮಿ ಅದಾಳ್ರಿ.
ಮಹಿಳೆಯರನ್ನ
ಅಲ್ಲಿ ಮನ್ಯಾಗೂ ಲಕ್ಷ್ಮಿ, ಇಲ್ಲಿ ಲಕ್ಷ್ಮಿ.
ಇರ್ಲಿ ಬಿಡು, ಒಂದ್ ಸ್ವಲ್ಪ ಪ್ರಪೋಸ್ ಮಾಡಿಬಿಡು.
ಹತ್ತಿ ಕಾಯ್ತೇವೆ.
ಹೆಂಗ್ ಮಾಡ್ತೀವಿ ನೋಡ್ತಾರ ಊರ್ ಮಂದಿ ಎಲ್ಲ.
ಏ ಬ್ಯಾಡ್ರಿ, ಏ ಏ ಬ್ಯಾಡ ಬ್ಯಾಡ್ರಿ.
ಅಕ್ಕಾಗಂತೂ ಪ್ರಪೋಸ್ ಮಾಡಿದ್ ನೋಡಿಲ್ಲ, ಲಕ್ಷ್ಮಿಗಾರ ಮಾಡೋದ್ ನೋಡ್ತಾರ.
ಏ ಇಲ್ಲ ಇಲ್ಲ, ಮನ್ಯಾಗ ಮಾಡಿ ಈಗ ಪ್ರಪೋಸ್ ಮಾಡಿ ಎಲ್ಲ ಬಗೆಹರ್ತೈತಿ ನಮ್ದು.
ಹಾ,
ನಾವು ಪ್ರಪೋಸ್ ಮಾಡಿ ಸಿಟಿ ಒಳಗೆ ಏ ಚಾನ್ಸ್ ಇಲ್ರಿ ಅದು.
ಇಲ್ಲಿ ಇಲ್ಲಿ ಈಗ ಊರ್ ಮಂದಿ ಮುಂದೆ ಈಗ ಲಕ್ಷ್ಮಿಗ್ ಮಾಡ್ಬೇಕು ನೀ. ಮಾಡಸ್ ಮಾಡ್ಸನೋ ಬ್ಯಾಡ್ರು.
ಏ ಬ್ಯಾಡ ಬ್ಯಾಡ ಬ್ಯಾಡ.
ಏ ತಡಿ ರವಿ ಅಣ್ಣ, ರವಿ ಅಣ್ಣ, ನಂದೊಂದು ಪ್ರಶ್ನೆ ಐತಿ.
ಏ ಬ್ಯಾಡ ಹೋಗ್ಬಾ.
ರವಿ ತಡಿ ಅಣ್ಣ. ಅಣ್ಣ ನಿಜ ಹೇಳ, ಊರನ್ ಟಿಸಿಗೆ ಒಂದಕ್ಕೆ ಡಿವೈಲ್ ಹಾಕ್ತಿವ, ಹೊಳಿ ನೆಟ್ಟಿಗೂ ಡಿವೈಲ್ ಹಾಕ್ತಿವ? ಡಿವೈಲ್ ಸುಟ್ರ
ಏ ಡಿವಾಲ್ ಸುಟ್ರೆ ಯಾವ ಸುಟ್ರ ಹಾಕಬೇಕ್ರಿ.
ಹೌದಿಲ್ಲ?
ಹಾ, ಹಂಡ್ರೆಡ್ ಪರ್ಸೆಂಟ್.
ಈಗ ಹಾಕಿನಿ ಹಂಗಾರೆ.
ಏ
ಏನ್ರಿ ಸುಧೀರ್ ಗೌಡ್ರ, ಮನ್ಯಾಗ ಜಗಳ ಹಚ್ಚಾಕ ಏನ್ ಬಾರಿ ವಿಡಿಯೋ ಮಾಡತ್ತೀರಿ?
ಅವ್ರ ಅದ್ರಿಲ್ರಿ ಅವರು ಅಲ್ಲ ಹಿಂದ ಬಂದಾನ್ರಿ ನಾವ್ ಅಲ್ಲಿ ಟೆಪ್ಪಿ ಹಾಕೊಂಡ್ ಕೂತಾನ ನಾವು ಮೂಲ್ಯಾಗ.
ಹಾ, ಇರ್ಲಿ, ಏನೇ ಮಾಡ್ರಿ ತಮಾಸ್ಗೋಸ್ಕರ ಮಾತ್ರ ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ಅರುಣ್ ಸಿದ್ ಕಲಬುರಗಿ ಅವರಿಂದ. ಹಾ, ಅದಕ್ಕಿಂತ ಮುಂಚಿತವಾಗಿ.
ಹಲೋ.